ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ರವೆ ದೋಸೆ ಮಾಡೋದು ತೋರಿಸ್ತಾ ಇದ್ದೀನಿ. ಇದು ಇನ್ಸ್ಟಂಟಾಗಿ ಬೆಳಗ್ಗೆನೇ ನಾವು ರವೆ ದೋಸೆ ಕಲಸಿಟ್ಬಿಟ್ಟು ಮಾಡ್ಕೋಬೋದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ, ಸೇಮ್ ಹೋಟೆಲ್ ಸ್ಟೈಲಲ್ಲೇ ಬರುತ್ತೆ ನೋಡಿ. ಇದು ನಾನು ಈ ಒಂದು ಮೆಜರ್ಮೆಂಟ್ ಕಪ್ಪಲ್ಲಿ ತೋರಿಸ್ತಿದ್ದೀನಲ್ಲ, ಅದೇ ಕ್ವಾಂಟಿಟಿಯಲ್ಲಿ ಹಾಕಿ ಕಲಸಿ ನೀವು. ನಾನು ಒಂದು ಕಪ್ ಯಾವ ಕಪ್ಪಲ್ಲಿ ನಾವು ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲಿ ಒಂದು ಕಪ್ ಚಿರೋಟಿ ರವೆ, ಒಂದು ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ಅರ್ಧ ಕಪ್ಪಿಗಿಂತ ಕಡಿಮೆ ಮೈದಾ ಹಿಟ್ಟು. ಇವು ಮೂರೇ ಐಟಮ್ಸ್ ಇದಕ್ಕೆ. ನೀಟಾಗಿ ಇದನ್ನೆಲ್ಲ ಹಿಟ್ಟುಗಳನ್ನು ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕಲಸಿಡೋಣ ಹಿಟ್ಟನ್ನ. ನಾವು ಮಾಮೂಲಿ ಗೋಧಿ ದೋಸೆಗೆಲ್ಲ ಬೆಳಗ್ಗೆ ಎದ್ಮೇಲೆ ಕಲಿಸ್ಕೊತೀವಲ್ವ, ಅದೇ ಥರ ಇದನ್ನು ಕಲಸಿಡೋದು ಬೆಳಗ್ಗೆನೆ. ನೋಡಿ, ನೀರು ಹಾಕಿ ಇದು ಅಂದರೆ ದೋಸೆ ಹಿಟ್ಟಿಗಿನ ಸ್ವಲ್ಪ ತೆಳ್ಳ ಇರಲಿ ಹಿಟ್ಟು. ಈ ಥರ ನೀಟಾಗೆಲ್ಲ ಗಂಟಿಲ್ದಂಗೆ ಚೆನ್ನಾಗಿ ಇದನ್ನು ಕಲಸಿ ಇಡೋಣ. ರವೆ ಅಲ್ವಾ, ಒಂದು ಸ್ವಲ್ಪ 1 ಅವರು ನೆಂದರೆ ಸಾಕು ಇದು ರವೆ ದೋಸೆಗೆ. ಒಂದು ಅರ್ಧ ಗಂಟೆನೂ ನೆಂದ್ರೂ ಚೆನ್ನಾಗೇ ಬರುತ್ತೆ ದೋಸೆ. ನೋಡಿ, ಈ ಥರ ಎಲ್ಲ ಕಲಸಿ ಇವಾಗ ನಾನು ನೀಟಾಗಿ ಗಂಟಿಲ್ದಂಗೆ ಕಲಸಿಡಬೇಕು ಇದನ್ನು. ನೋಡಿ, ಈ ಕನ್ಸಿಸ್ಟೆನ್ಸಿ ಇರಬೇಕು ಹಿಟ್ಟು. ಇದಕ್ಕೆ ಮತ್ತೆ ನಾವು ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ ಬೇಕು ಅಂದರೆ. ಸ್ವಲ್ಪ ಹಿಟ್ಟು ನೀರು ಥರನೇ ಇರಲಿ ಇದು, ತುಂಬ ನೀರಲ್ಲ, ದೋಸೆ ಹಿಟ್ಟಿಗಿಂತ ಸ್ವಲ್ಪ ನೀರಿದ್ದರೆ ಸಾಕು. ಇವಾಗ ನೆನೆಯಕ್ಕೆ ಬಿಟ್ಬಿಡೋಣ ಒಂದು ತಟ್ಟೆ ಮುಚ್ಚಿಬಿಟ್ಟು. ಇವಾಗ ನೋಡಿ, ನಾನು ಹಿಟ್ಟು ಕಲಸ್ಬಿಟ್ಟು 1 ಗಂಟೆ ಆಗಿದೆ. ಇವಾಗ ನೋಡಿ, ಈ ಥರ ಎಲ್ಲ ಚೆನ್ನಾಗಾಗಿದೆ ಹಿಟ್ಟು. ಇದಕ್ಕೆ ನಾವು ತರಕಾರಿ ಎಲ್ಲ ಹಾಕ್ಕೊಳ್ಳೋಣ. ನಾನು ಒಂದು ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ, ಶುಂಠಿನೂ ತುರಿದಿಟ್ಕೊಂಡಿದ್ದೀನಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಕರಿಬೇವು, ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿನೂ ಬೇಕು ಅಂದರೆ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ 1 ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಇದು ಕರಿಮೆಣಸನ್ನ ಜಜ್ಜಿ ಇಟ್ಕೊಂಡಿದ್ದೀನಿ, ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಆಮೇಲೆ ಇದನ್ನು ನೀಟಾಗೆಲ್ಲ ಮಿಕ್ಸ್ ಮಾಡಿ ನಾವೇನು ಇದನ್ನೆಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ವಿ ಅಲ್ವ, ಇದನ್ನೆಲ್ಲನೂ ಹಾಕೋಣ ಈ ಹಿಟ್ಟಿಗೆ. ಹಾಕ್ಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಈರುಳ್ಳಿ, ಕ್ಯಾರೆಟು, ಜೀರಿಗೆ ಮತ್ತು ಇದು ಶುಂಠಿ ಎಲ್ಲ ಹಾಕಿರ್ತೀವಲ್ವ, ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ದೋಸೆ, ಟೇಸ್ಟ್ ಕೂಡ ಸಖತ್ತಾಗಿ ಬರುತ್ತೆ. ನೋಡಿ, ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡೋಣ. ಹಿಟ್ಟು ಸ್ವಲ್ಪ ತಿಕ್ಕಾಗಿ ಅನಿಸ್ತಾ ಇದೆ, ಅದಕ್ಕೆ ನಾನು ಮತ್ತೆ ಇನ್ನೊಂದು ಲೋಟದಷ್ಟು ನೀರು ಹಾಕ್ಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನಾವು ದೋಸೆನ ಹಿಂಗೆ ಸೌಟಿಂದನೇ ಹಾಕಕ್ಕೆ ಬರಲ್ಲ ಈ ದೋಸೆ ತವಾದಲ್ಲಿ, ಅದಕ್ಕೆ ಇದನ್ನು ನಾವು ಸ್ವಲ್ಪ ನೀರು ಥರನೇ ಮಾಡ್ಕೋಬೇಕು ಹಿಟ್ಟು. ನೋಡಿ, ಹಿಟ್ಟಿಗೆ ನಾನು ನೀರು ಹಾಕ್ಕೊಂಡು ಇಷ್ಟು ಈ ಕನ್ಸಿಸ್ಟೆನ್ಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಹಂಚನ್ನು ಕಾಯಕ್ಕಿಟ್ಟಿದ್ದೀನಿ. ಈಗ ನೋಡಿ, ತವನೂ ಕಾದಿದೆ. ನಾವು ದೋಸೆ ಈ ಥರನೇ ಹಾಕಬೇಕು. ಕ್ಲೀನಾಗಿ ಹಂಚು ಅಲ್ಲಿ ಸ್ಪ್ರೆಡ್ ಆಗಂಗೆ ರೌಂಡಲ್ಲಿ ಹಿಂಗೆ ಹಾಕ್ಕೊಂಡು ಆಮೇಲೆ ಮಧ್ಯಕ್ಕೆ ಹಾಕ್ಬಿಟ್ಟು ಆಮೇಲೆ ನೀಟಾಗಿ ಹಂಚನ್ನು ಆ ಕಡೆ ಈ ಕಡೆ ನೀಟಾಗಿ ಹಿಂಗೆ ಶೇಕ್ ಮಾಡಿದರೆ ಅದು ದೋಸೆ ಹಿಟ್ಟು ತುಂಬ ಸ್ಪ್ರೆಡ್ ಆಗುತ್ತೆ ಹಂಚು ತುಂಬ. ಮೇಲೆ ಎಣ್ಣೆ ಹಾಕ್ಬಿಟ್ಟು ಹೈ ಫ್ಲೇಮಲ್ಲೇ ಮಾಡಬೇಕು ಈ ರವೆ ದೋಸೆನೇ. ಯಾವುದೇ ಕಾರಣಕ್ಕೂ ಲೋ ಫ್ಲೇಮಲ್ಲಿ ಇಡಬೇಡಿ. ಹೈ ಫ್ಲೇಮಲ್ಲಿ ಇಡೋದ್ರಿಂದ ದೋಸೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಟೇಸ್ಟ್ ಅಂತೂ ಸಖತ್ತಾಗಿ ಬರುತ್ತೆ, ಫುಲ್ ಕ್ರಿಸ್ಪಿಯಾಗಿ ಬರುತ್ತೆ ದೋಸೆ, ತುಂಬ ಚೆನ್ನಾಗಾಗುತ್ತೆ ನೋಡಿ. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿ ಬರುತ್ತೆ ಇದು. ನೋಡಿ, ಇವಾಗ ಇನ್ನೊಂದು ದೋಸೆನೂ ಹಾಕ್ತಾಯಿದ್ದೀನಿ. ಪ್ರತಿ ಒಂದು ದೋಸೆನೂ ನಾವು ಹಾಕಬೇಕಾದ್ರೆ ಪಾತ್ರೆಯಲ್ಲಿ ಸೌಟಿಂದ ನೀಟಾಗಿ ಹಿಟ್ಟನ್ನು ಮಿಕ್ಸ್ ಮಾಡಿನೇ ಹಾಕಬೇಕು. ಯಾಕಂದರೆ ಕೆಳಗಡೆ ರವೆ ಎಲ್ಲ ಕೆಳಗೆ ಕೂತ್ಬಿಟ್ಟಿರುತ್ತೆ. ಅದಕ್ಕೆ ನಾವು ಪ್ರತಿ ಸರಿನೂ ಆ ದೋಸೆ ಹಾಕಬೇಕಾದ್ರೆ ಹಿಟ್ಟನ್ನು ಸೌಟಲ್ಲಿ ಮಿಕ್ಸ್ ಮಾಡ್ಕೊಂಡು ಮಾಡಿಕೊಂಡು ಹಾಕಬೇಕು. ಆಮೇಲೆ ಇದನ್ನು ಯಾವುದೇ ಕಾರಣಕ್ಕೂ ಸೌಟಿಂದ ಹಾಕಿದರೆ ಬರಲ್ಲ ಇದು. ನಾವು ಫುಲ್ ಹಿಂಗೆ ಸುತ್ತ ಹಾಕಿಬಿಟ್ಟು ಸೌಟಿಂದ ನಾರ್ಮಲ್ ಅಕ್ಕಿ ದೋಸೆ ಥರ ಹಾಕೋಕ್ಕೆ ಬರಲ್ಲ ಇದು. ನೋಡಿ, ನೀಟಾಗಿ ಎದ್ದೇಳುತ್ತೆ ದೋಸೆ. ಚೆನ್ನಾಗಿ ಹೈ ಫ್ಲೇಮಲ್ಲೇ ಬೇಯಿಸಬೇಕು ಇದನ್ನು. ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿದೆ. ಇದೇ ಥರನೇ ನೋಡಿ, ಮತ್ತು ನಾನು ಇನ್ನೊಂದು ದೋಸೆನೂ ಹಾಕಿ ತೋರಿಸ್ತಾ ಇದ್ದೀನಿ. ಈ ಥರ ಹಿಟ್ಟು ಹಾಕ್ಬಿಟ್ಟು ಹಂಚನ್ನು ನೀಟಾಗಿ ಹಿಂಗೆ ಆ ಕಡೆ ಈ ಕಡೆ ಹಿಂಗೆಲ್ಲ ಕಡೆಯೂ ಹಿಟ್ಟು ಸ್ಪ್ರೆಡ್ ಆಗೋಂಗೆ ಮಾಡಿದರೆ ನೀಟಾಗಿ ಅದು ಸ್ಪ್ರೆಡ್ ಆಗುತ್ತೆ. ಆಮೇಲೆ ಸ್ವಲ್ಪ ಗ್ಯಾಪ್ ಇತ್ತು ಅಂದರೆ ಮತ್ತೆ ಬೇರೆ ಹಿಟ್ಟು ಹಾಕ್ಕೊಂಡು ಮಾಡ್ಕೋಬೋದು. ದೋಸೆ ಅಂತೂ ಸೂಪರಾಗಿ ಬರುತ್ತೆ. ಎಲ್ಲ ದೋಸೆನೂ ಇದೇ ಥರ ಮಾಡ್ಕೋಬೇಕು. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.